ಅದು 1941ನೇ ಇಸ್ವಿ. USನ ಪ್ರೋಟಿಯಸ್ ಶಿಪ್ 58 ಜನರನ್ನು ಹೊತ್ತುಕೊಂಡು ಒಂದು ಜಾಗಕ್ಕೆ ಎಂಟರ್ ಆಗುತ್ತೆ. ಅದಾದಮೇಲೆ ಆ ಹಡಗಾಗಲಿ ಅಥವಾ ಅದರಲ್ಲಿದ್ದ ಜನರ ಬಗ್ಗೆ ಯಾವುದೇ ಸುಳಿವೇ ಸಿಕ್ಕಿಲ್ಲ. ಇಂತಹದೇ ಇನ್ನೊಂದು ಘಟನೆ ಒಂದು ತಿಂಗಳ ನಂತರ ನಡೆಯುತ್ತೆ. ಆ ಶಿಪ್ನಲ್ಲಿ ಕೂಡ 61 ಜನ ಇದ್ದರು. ಆ ಹಡಗಿನ ಜೊತೆ ಜೊತೆಗೆ ಆ ಮನುಷ್ಯರೆಲ್ಲ ಕಾಣೆಯಾಗ್ತಾರೆ. ಇಷ್ಟೇ ಆಗಿದ್ದರೆ ಇದೊಂದು ಅಚಾನಕ್ಕಾಗಿ ನಡೆದಂಥ ಘಟನೆ ಅಂತ ಅನ್ಕೋಬಹುದಿತ್ತು. ಯಾಕಂದರೆ ಸಮುದ್ರದ ಮಧ್ಯದಲ್ಲಿ ನೀರಿನ ಸುಳಿಗೆ ಸಿಕ್ಕು ಹಡಗುಗಳು ಕಣ್ಮರೆ ಆಗ್ತಾ ಇರ್ತವೆ ಅಂತ ಅನ್ಕೋಬಹುದಿತ್ತು. ಆದರೆ ಡ್ಯೂರಿಂಗ್ ಸೆಕೆಂಡ್ ವರ್ಲ್ಡ್ ವಾರ್ ಅಂದರೆ 1945ರಲ್ಲಿ ಆಗಸದಲ್ಲಿ ವಿಮಾನವನ್ನೇರಿದ ಪೈಲಟ್ಗಳು 3 ಗಂಟೆಗಳ ಟ್ರೈನಿಂಗನ್ನು ಮಾಡಬೇಕಾಗಿರುತ್ತೆ. ಸೊ ಈ ಟ್ರೈನಿಂಗನ್ನು ಗ್ರ್ಯಾಂಡ್ ಬಹಾಮಾ ಅನ್ನೋ ಒಂದು ದ್ವೀಪದ ಮೇಲೆ ಮಾಡ್ತಿರ್ತಾರೆ. ಆದರೆ ಅಭ್ಯಾಸ ಮುಗಿಸಿ ಮರಳಿ ಬರ್ತಿರ್ಬೇಕಾದ್ರೆ ಈ ವಿಮಾನಗಳು ಕೂಡ ಕಣ್ಮರೆ ಆಗ್ತವೆ. ಆ್ಯಂಡ್ ಈ ಎಲ್ಲ ಇನ್ಸಿಡೆಂಟ್ಗಳ ನಡುವೆ ಒಂದು ಕಾಮನ್ ಪಾಯಿಂಟ್ ಇದೆ. ಹೌದು, ಅದೇನೆಂದರೆ ಈ ಎಲ್ಲ ಇನ್ಸಿಡೆಂಟ್ಗಳು ನಡೆದಿರೋದು ಒಂದೇ ಪ್ಲೇಸ್ನಲ್ಲಿ. ನಿಜ, ಈ ಪ್ಲೇಸ್ ಬೇರೆ ಯಾವುದೂ ಅಲ್ಲ, ಇದು BermudaTriangle ಅಂತ. ಮುಂದೆ ಇದೇ ಜಾಗದಲ್ಲಿ 1948ರಲ್ಲಿ 25 ಜನರನ್ನ ಹೊತ್ಕೊಂಡು ಹೋಗ್ತಿದ್ದ ಒಂದು ಏರೋಪ್ಲೇನ್ ಮತ್ತು ಒಂದು ವರ್ಷದಲ್ಲಿ ಇಂತಹದೇ ಇನ್ನೊಂದು ಘಟನೆ ಕೂಡ ನಡೆಯುತ್ತೆ. ಇಲ್ಲಿಯ ತನಕ ಅಂದಾಜು 70 ಮಿಸ್ಟೀರಿಯಸ್ ಕೇಸಸ್ಗಳು ಈ ಜಾಗದಲ್ಲಿ ದಾಖಲಾಗಿವೆ. ಸೊ ಭೂಮಿಯ ಮೇಲೆ ಇಂಥದೊಂದು ಮಿಸ್ಟೀರಿಯಸ್ ಪ್ಲೇಸ್ ಇದೆ, ಹಾಗೆ ಇಷ್ಟೊಂದು ಕೇಸ್ಗಳು ಇಲ್ಲಿ ದಾಖಲಾಗಿವೆ ಅನ್ನೋದರ ಬಗ್ಗೆ ತುಂಬ ಜನರಿಗೆ ಗೊತ್ತಿಲ್ಲ. ಸೊ ಅದಕ್ಕಾಗಿ ಇವತ್ತಿನ ಈ ವಿಡಿಯೋದಲ್ಲಿ BermudaTriangleನ ಬಗ್ಗೆ ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡೋಣ. Hello and hi friends, Info Vega ಚಾನಲ್ಗೆ ಸ್ವಾಗತ. ಈ BermudaTriangleನ ಬಗ್ಗೆ ಗೊತ್ತಿರುವ ಜನಕ್ಕೆ ಈಗಲೂ ಕೂಡ ಇಲ್ಲಿ ಏನು ನಡೀತಿದೆ ಅಂತ ತುಂಬ ಯೋಚನೆ ಮಾಡ್ತಾನೆ ಇರ್ತಾರೆ. ಅದೆಷ್ಟೋ ಭಯಾನಕ ಇನ್ಸಿಡೆಂಟ್ಗಳು ಈ ಜಾಗದಲ್ಲಿ ಈಗಾಗಲೇ ನಡೆದು ಹೋಗಿವೆ. ಈ ಜಾಗದ ಮೇಲೆ ಅದೆಷ್ಟೋ ಬುಕ್ಸ್ಗಳು, ಮೂವೀಸ್ಗಳು, ಡಾಕ್ಯುಮೆಂಟ್ರೀಸ್ಗಳು ಈಗಾಗಲೇ ಬಂದು ಹೋಗಿವೆ. ಈ BermudaTriangleನ ಡೆವಿಲ್ಸ್ ಟ್ರಯಾಂಗಲ್ ಅಂತ ಕೂಡ ಕರೀತಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ನಿಗೂಢವಾದ ಜಾಗದ ಬಗ್ಗೆ ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡುವ. ಸೊ ನಿಮಗೆ ನನ್ನ ಈ ಪ್ರಯತ್ನ ಇಷ್ಟ ಅಂತ ಅನಿಸಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ BermudaTriangle ಸಿಚುವೇಟ್ ಆಗಿರೋದು ನಾರ್ತ್ ಅಟ್ಲಾಂಟಿಕ್ ಓಷಿಯನ್ನಲ್ಲಿ. ಮಿಯಾಮಿ, ಸ್ಯಾನ್ ಹುವಾನ್ ಹಾಗೆ ಬರ್ಮುಡಾ ಅನ್ನೋ ಪ್ಲೇಸ್ನಲ್ಲಿ ಈ ಮಿಸ್ಟೀರಿಯಸ್ ಇವೆಂಟ್ಸ್ಗಳು ನಡೀತಿರೋದು. ಈ ಮಿಸ್ಟೀರಿಯಸ್ ಕೇಸಸ್ಗಳ ಬಗ್ಗೆ ಮೊದಲು ಗೊತ್ತಾಗಿದ್ದು 1492ರಲ್ಲಿ. ಕ್ರಿಸ್ಟೋಫರ್ ಕೊಲಂಬಸ್ನ ಬಗ್ಗೆ ನೀವು ಕೇಳಿರ್ಬೋದು. ಈ ವ್ಯಕ್ತಿ ಸಮುದ್ರದ ಅನ್ವೇಷಣೆ ಮಾಡ್ತಿರ್ಬೇಕಾದ್ರೆ ಸಮುದ್ರದ ಮಧ್ಯದಲ್ಲಿ ತುಂಬ ವಿಚಿತ್ರಗಳು ನಡೆಯೋದನ್ನು ಗಮನಿಸ್ತಾನೆ. ಕೊಲಂಬಸ್ ಒಂದು ಜಾಗಕ್ಕೆ ಎಂಟರ್ ಆದ ಕೂಡಲೇ ಅದೇನಾಯ್ತೋ ಗೊತ್ತಿಲ್ಲ, ಅಲ್ಲಿ ಕಂಪಾಸ್ ಅಂದರೆ ದಿಕ್ಸೂಚಿ ವೇಗವಾಗಿ ತಿರುಗೋಕೆ ಸ್ಟಾರ್ಟ್ ಆಗುತ್ತೆ. ಅವನು ಒಂದು ಬುಕ್ನಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ ಕೂಡ ವಿವರಿಸಿದ್ದಾನೆ. ಈ ಎಲ್ಲ ಮಿಸ್ಟೀರಿಯಸ್ ಕೇಸ್ಗಳು ನಡೆದಿರೋದು BermudaTriangleನಲ್ಲಿ ಅನ್ನೋದು ತುಂಬ ಸೋಜಿಗದ ಸಂಗತಿ. ಕೊಲಂಬಸ್ ಆದಮೇಲೆ ಈ ನಿಗೂಢ ರಹಸ್ಯಗಳು ನಡೆಯೋದು ಮತ್ತೆ ಕಂಟಿನ್ಯೂ ಆಗುತ್ತೆ. ಅಂದರೆ 1616ರಲ್ಲಿ ಒಂದು ಇಂಗ್ಲಿಷ್ ಶಿಪ್ ಬರೋಬ್ಬರಿ 150 ಜನರನ್ನು ಹೊತ್ಕೊಂಡು ಈ ಜಾಗಕ್ಕೆ ಮತ್ತೆ ಎಂಟರ್ ಆಗುತ್ತೆ. ಅದಾದಮೇಲೆ ಈ ಹಡಗು ಹಾಗೆ ಈ ಹಡಗಿನಲ್ಲಿದ್ದ 150 ಜನ ಕೂಡ ಮಾಯವಾಗ್ತಾರೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ, ಇಲ್ಲಿ ಮಾಯವಾದಂಥ ಹಡಗುಗಳ ಅವಶೇಷಗಳು ಇತ್ತೀಚೆಗೆ ಸಿಕ್ಕಿವೆ. ಅಚ್ಚರಿ ಮೂಡಿಸೋ ವಿಷಯ ಏನು ಅಂದರೆ, ಈ ಎಲ್ಲ ಹಡಗುಗಳ ಅವಶೇಷಗಳು ಸಿಕ್ಕಿರೋದು ಘಟನೆ ನಡೆದ ಸಾವಿರಾರು ಕಿಲೋಮೀಟರ್ಗಳ ದೂರದಲ್ಲಿ. ಆ್ಯಂಡ್ ಈ ಹಡಗುಗಳಲ್ಲಿದ್ದ ಪ್ರಯಾಣಿಕರು ಹಾಗೆ ನಾವಿಕರು ಏನಾದರೂ ಅನ್ನೋದರ ಬಗ್ಗೆ ಒಂಚೂರು ಸುಳಿವಿಲ್ಲ. ಇನ್ನು ಕೆಲವು ಕತೆಗಳ ಪ್ರಕಾರ ಈ ಜಾಗಗಳಲ್ಲಿ ಮಾನ್ಸ್ಟರ್ ಎನಿಮಲ್ಸ್ಗಳಿವೆ, ಹಾಗೆ ಈ ಜಾಗದಲ್ಲಿ ಮತ್ಸ್ಯ ಕನ್ಯರಿದ್ದಾರೆ ಅಂತ ಕೂಡ ಹೇಳ್ತಾರೆ. ಆ್ಯಕ್ಚುಲಿ ಈ ಜಾಗದಲ್ಲಿ ಏನು ನಡೆಯುತ್ತೆ ಅನ್ನೋದು ಹೊರಗಡೆ ಗೊತ್ತಾಗೋದೇ ಇಲ್ಲ ಅಂತಂದಾಗ ಇಂಥ ಕತೆಗಳು ಹುಟ್ಟೋದು ತುಂಬ ಸಹಜ ಅಲ್ವಾ? ಇನ್ನು ಅರ್ಲಿ 90ಸ್ನಲ್ಲಿ ಚಾರ್ಲ್ಸ್ ಬೆಲ್ಲಿಟ್ಸ್ ಅವರು ಬರೆದಂಥ the Bermuda triangle ಅನ್ನೋ ಬುಕ್ ಪಬ್ಲಿಷ್ ಆದಾಗ ತುಂಬ ಕ್ವಶನ್ಸ್ಗಳು ರೈಸ್ ಆದವು. ಸೊ ಏನಿತ್ತು ಈ ಬುಕ್ನಲ್ಲಿ ಅಂತ ತಿಳಿಯೋಣ ಬನ್ನಿ. ಸಮುದ್ರದ ನೀರಿನಲ್ಲಿ ಏರುಪೇರಾಗೋದು ತುಂಬ ಕಾಮನ್. ಸಮುದ್ರದ ಮಧ್ಯದಲ್ಲಿ ವೆದರ್ ಕಂಡೀಷನನ್ನು ಪ್ರೆಡಿಕ್ಟ್ ಮಾಡೋದು ತುಂಬ ಕಷ್ಟ. ಹಾಗೆ ಇಲ್ಲಿಯ ಮ್ಯಾಗ್ನೆಟಿಕ್ ಫೀಲ್ಡ್ ಕೂಡ ತುಂಬ ಡಿಫ್ರೆಂಟ್ ಆಗಿ ವರ್ಕ್ ಮಾಡುತ್ತೆ. ಆ್ಯಂಡ್ ಚಾರ್ಲ್ಸ್ ಅವರು ಈ Bermuda triangle ವರ್ಮೋಲ್ ಅಂದರೆ ಬೇರೆ ಜಗತ್ತಿಗೆ ಕನೆಕ್ಟ್ ಮಾಡುವ ಒಂದು ಜಾಗ ಕೂಡ ಅಂತ ವಿವರಿಸ್ಬಿಟ್ಟಿದ್ರು. ಸೊ ಇದರ ಆಧಾರದ ಮೇಲೆ ಅದೆಷ್ಟೋ ಮೂವೀಸ್ಗಳು ಕೂಡ ಬಂದು ಹೋದವು. ಆದರೆ ಈ ಜಾಗದಲ್ಲಿ ನಿಜವಾಗ್ಲೂ ನಡೆಯೋದೇನು ಅಂತ ಈ ಬುಕ್ನಲ್ಲಿ ವಿವರಿಸಲಾಗಿರಲಿಲ್ಲ. ಸೊ ನಾವು ಅದರ ಬಗ್ಗೆ ಈಗ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಭೂಮಿಯನ್ನು ನೀವು ಕನ್ಸಿಡರ್ ಮಾಡಿದರೆ ನಾರ್ತ್ ಪೋಲ್ ಹಾಗೆ ಸೌತ್ ಪೋಲ್ ಅಂತ ಇರುತ್ತೆ. ಇಲ್ಲಿ ಇಮ್ಯಾಜಿನ್ ಮ್ಯಾಗ್ನೆಟಿಕ್ ಲೈನ್ಸ್ಗಳು ಕೂಡ ಇವೆ. ಇದನ್ನು ನಾವು ಜಿಯೋ ಮ್ಯಾಗ್ನೆಟಿಸಮ್ ಅಂತ ಕರಿತೀವಿ. ಪ್ಲೇಸಸ್ ಲೈಕ್ ಏರಿಯಾ 51 ಹಾಗೆ ಭಾರತದ ಕೆಲವು ಜಾಗಗಳಲ್ಲಿ ಈ ಮ್ಯಾಗ್ನೆಟಿಕ್ ಫೀಲ್ಡ್ ತುಂಬ ವಿಚಿತ್ರವಾಗಿ ನಡೆಯೋದರ ಬಗ್ಗೆ ಎವಿಡೆನ್ಸ್ಗಳಿವೆ. ಆ್ಯಂಡ್ ನೀರಿನ ಒಳಗೆ ಭೂಮಿ ಅಚಾನಕ್ಕಾಗಿ ಕಂಪಿಸಿದಾಗ ಅಥವಾ ನೀರಿನ ಒಳಗಡೆ ಕಂದಕಗಳಿದ್ದಾಗ ನೀರಿನಲ್ಲಿ ಸುನಾಮಿಯ ಅಲೆಗಳು ಏಳೋದು ತುಂಬ ಕಾಮನ್ ವಿಷಯ. ಇನ್ನು ನೀವು ಪ್ಲೇನ್ಸ್ಗಳು ಹೇಗೆ ಡಿಸಪಿಯರ್ ಆಗ್ತಿವೆ ಅಂತ ಕೂಡ ಕೇಳ್ಬೋದು. ಇದಕ್ಕೆ ಸಿಂಪಲ್ ಆನ್ಸರ್ ಹ್ಯೂರಿಕೇನ್ಸ್. ಹೌದು, ನಾಸಾದವರು ಬಾಹ್ಯಾಕಾಶದಿಂದ ತೆಗೆದ ಇಮೇಜಸ್ಗಳೇ ಇದಕ್ಕೆ ಸಾಕ್ಷಿ. Bermuda triangle ಜಾಗದ ಆಗಸದಲ್ಲಿ ಮೋಡಗಳು ಹೆಕ್ಸಾಗೋನಲ್ ಶೇಪ್ನಲ್ಲಿ ಇರ್ತವೆ. ಸೊ ಇದೇ ಕಾರಣಕ್ಕೆ ಯಾವಾಗಲೂ ಇಲ್ಲಿ ಗಾಳಿ ವಿಪರೀತವಾಗಿ ಬೀಸ್ತಾ ಇರುತ್ತೆ. ಸಮುದ್ರದ ಮಧ್ಯದಲ್ಲಿ ಬಿರುಗಾಳಿ ಏಳುವ ಸಂಭವ ಕೂಡ ತುಂಬ ಇರುತ್ತೆ. ಆ್ಯಂಡ್ ನಾ ಮೊದಲೇ ತಿಳಿಸಿದ ಹಾಗೆ ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಕೂಡ ತುಂಬ ವಿಯರ್ಡ್ ಆಗಿ ವರ್ಕ್ ಮಾಡುತ್ತೆ. ಸೊ ಪ್ಲೇನ್ಸ್ಗಳಲ್ಲಿರುವ ಎಲೆಕ್ಟ್ರಾನಿಕ್ ಡಿವೈಸಸ್ಗಳು ವರ್ಕ್ ಮಾಡೋದೇ ಸ್ಟಾಪ್ ಆಗುತ್ತೆ. ಅಷ್ಟೇ ಅಲ್ಲ, ಇನ್ನು ಕೆಲವು ವರದಿಗಳ ಪ್ರಕಾರ ಈ Bermuda triangle ಪ್ಲೇಸ್ ಕೆಳಗಡೆ ಮಿಥೇನ್ ಗ್ಯಾಸ್ನಿಂದ ತುಂಬಿರುವ ಬೆಟ್ಟದಂತಹ ಪ್ರದೇಶವಿದೆಯಂತೆ. ಸೊ ಈ ಜಾಗದಲ್ಲಿ ಬೆಟ್ಟದಿಂದ ಹೊರಗೆ ಬಂದಂಥ ಮಿಥೇನ್ ನೀರಿನೊಂದಿಗೆ ಬೆರೆತಾಗ ದೊಡ್ಡ ಸ್ಫೋಟ ಆಗುವ ಸಂಭವ ಇರುತ್ತೆ. ಸೊ ಸಮುದ್ರದ ಕೆಳಗಡೆ ನಡೆಯುವ ಇಂಥ ಕೆಲವು ಘಟನೆಗಳು ಸಮುದ್ರದ ಮೇಲೆ ಹೋಗುವ ನಾವಿಕರಿಗೆ ಗೊತ್ತಾಗದೇ ಇರ್ಬೋದು. ಇನ್ನು ಗಲ್ಫ್ ಸ್ಟ್ರೀಮ್ ಅನ್ನೋ ವಿಶಿಷ್ಟ ವೆದರ್ ಕಂಡೀಷನ್ ಕೂಡ ಬರ್ಮುಡಾ ಟ್ರಯಾಂಗಲ್ನಲ್ಲಿ ನಮಗೆ ಕಾಣಸಿಗುತ್ತೆ. ಇನ್ನು ಈ ಜಾಗಕ್ಕೆ Bermuda triangle ಅನ್ನೋ ಹೆಸರೇ ಏಕೆ ಇಟ್ಟರು ಅಂತ ಯೋಚಿಸ್ತಿದ್ದೀರಾ? ಇದಕ್ಕೆ ಉತ್ತರ ಹೀಗಿದೆ. ವಿನ್ಸೆಂಟ್ ಗ್ಯಾಡಿಸ್ ಅನ್ನೋ ರೈಟರ್ 1964ರಲ್ಲಿ the deadly Bermuda triangle ಅನ್ನೋ ಮ್ಯಾಗಝೀನನ್ನು ಬರೀತಾರೆ. ಸೊ ಇಲ್ಲಿ ನಡೆದಿರೋಂಥ ಇನ್ಸಿಡೆಂಟ್ಗಳು ಹಾಗೆ ಈ ಬುಕ್ನಲ್ಲಿ ಬರೆದಂಥ ಕಾಲ್ಪನಿಕ ಕಥೆಗಳಿಗೂ ತುಂಬ ಸಿಮಿಲಾರಿಟೀಸ್ ಇತ್ತು. ಸೊ ಅದಕ್ಕಾಗಿ ಜನ ಮುಂದೆ ಈ ಜಾಗವನ್ನು Bermuda triangle ಅಂತ ಕರೆಯೋಕೆ ಸ್ಟಾರ್ಟ್ ಮಾಡಿದರು.
ಈ bermuda triangle ಎಕ್ಸಾಕ್ಟಾಗಿ ಎಷ್ಟು ದೊಡ್ಡದಿದೆ ಅಂತ ಯಾರಿಗೂ ಗೊತ್ತಿಲ್ಲ. ನಿಮಗೆ ಈ ವಿಷಯ ಕೇಳಿ ಶಾಕ್ ಕೂಡ ಆಗ್ಬೋದು. ಈ ಪ್ಲೇಸ್ ಪ್ರಪಂಚದ ಯಾವುದೇ ನಕಾಶೆಯಲ್ಲಿ ಕೂಡ ಕಾಣಸಿಗಲ್ಲ. And US Board of Geographic ನೇಮ್ಸ್ನಲ್ಲಿ ಈ ಬರ್ಮುಡಾ ಟ್ರಯಾಂಗಲ್ನ ಜಾಗದ ಬಗ್ಗೆ ಯಾವುದೇ ವಿವರವನ್ನು ಕೊಟ್ಟಿಲ್ಲ. ಅದೆಷ್ಟೋ ಜನರ ಸಾವಿಗೆ ಕಾರಣವಾದಂಥ ಈ ಮಿಸ್ಟೀರಿಯಸ್ ಪ್ಲೇಸ್ ಈಗಲೂ ಕೂಡ ಉತ್ತರಿಸಲಾಗದ ಪ್ರಶ್ನೆ ಅಂತಾನೆ ಹೇಳ್ಬೋದು. ಸದ್ಯದ ತ್ವರಿತ ತಂತ್ರಜ್ಞಾನವನ್ನು ಯೂಸ್ ಮಾಡಿಕೊಂಡು ಅಲ್ಪ ಸ್ವಲ್ಪ ಈ ಜಾಗದ ಬಗ್ಗೆ ಡೀಟೇಲ್ಸನ್ನು ಡಿಕೋಡ್ ಮಾಡಲಾಗಿದೆ. ಇಂತಹ ಅದೆಷ್ಟೋ ಪ್ಲೇಸ್ಗಳು ನಮ್ಮ ಭೂಮಿಯಲ್ಲಿ ಈಗಲೂ ಕೂಡ ಇವೆ. ಮುಂದಿನ ವಿಡಿಯೋಗಳಲ್ಲಿ ಇಂತಹ ಪ್ಲೇಸ್ಗಳ ಬಗ್ಗೆ ಮತ್ತೆ ಕವರ್ ಮಾಡ್ತೀನಿ. ಎಸ್ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದೆ ಇಂತಹದೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. Signing off from Info Vega.